ಎಲ್ಲರಿಗೂ ನಮಸ್ಕಾರ. ತುಂಬ ಹೆಲ್ತಿಗೆ ಒಳ್ಳೆಯದಾದಂಥ ಪ್ರೋಟೀನೇಷಿಯಸ್ ಫುಡ್ ಆದಂಥ ಹೆಸರು ಕಾಳಿಂದ ಒಂದು ಸಾಗು ಥರ ಅಥವಾ ಗ್ರೇವಿ ಥರ ಅಥವಾ ಒಂಥರ ಚಪಾತಿಗೆ ಗೊಜ್ಜು ಆಗೋ ಥರ ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಫಸ್ಟ್ ಹೆಸರು ಕಾಳನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಅದ್ರ ತಕ್ಕನಾಗಿ ನೀರು ಹಾಕಿ ಮುಚ್ಚಿಟ್ಬಿಟ್ಟು ಕೂಗಕ್ಕೆ ಬಿಡಿ. ಆಮೇಲೆ ಈ ಕಡೆ ಮಿಕ್ಸಿಗೆ ಒಂದಷ್ಟು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಕರಿಬೇವು, ಆಮೇಲೆ ಒಂದಿಷ್ಟು ಉಪ್ಪು ಇಷ್ಟು ಹಾಕ್ಬಿಟ್ಟು ಗರ್ರ ಅಂತ ಮಿಕ್ಸಿ ಮಾಡ್ಕೊಂಬಿಡಿ. ಇದನ್ನು ಸೈಡಿಗೆ ಎತ್ತಿಡಿ. ಕುಕ್ಕರಲ್ಲಿ ನೋಡಿದ್ರೆ ಇವಾಗ ಹೆಸ್ರು ಕಾಳು ಚೆನ್ನಾಗಿ ಬೆಂದಿದೆ. ಬೇಯ್ತಾ ಇರೋ ಹೆಸ್ರು ಕಾಳಿಗೆ ಸಬ್ಬಸಿಗೆ ಸೊಪ್ಪು, ಈ ಸಬ್ಬಸಿಗೆ ಸೊಪ್ಪು ಏನು ಮಾಡಬೇಕು, ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೆನೆ ಹಾಕಿಡಬೇಕು. ಆ ಥರ ಹಾಕೋದ್ರಿಂದ ಏನೇ ಡರ್ಟ್ ಪಾರ್ಟಿಕಲ್ಸ್ ಎಕ್ಸ್ಟ್ರಾ ಏನು ಉಳಿದಿದ್ರು ಎಲ್ಲ ಹೊರಟೋಗುತ್ತೆ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಅಲ್ಲೇ ಇಟ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈ ಪಲ್ಯದ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ವಿತೌಟ್ ಡ್ರಾಪ್ ಆಫ್ ಆಯಿಲು ಕೂಡ ಮಾಡ್ಬೋದು. ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರು, ಡಯಟ್ ಮೇಂಟೈನ್ ಮಾಡ್ತಾ ಇರೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಅದೇ ಕುದೀತಾ ಇರೋದಕ್ಕೆ ಟೊಮೊಟೊ ಆಮೇಲೆ ಕೊತ್ತಂಬರಿ ಹೆಚ್ಚಿದ್ದು ಎರಡನ್ನೂ ಹಂಗೆ ಹಾಕೊಂಬಿಡ್ಬೇಕು. ಅದೊಂದು ಸ್ವಲ್ಪ ಬೇಯಕ್ಕೆ ಕೈ ಆಡಿಸ್ಕೊಂಡು ಹಂಗೆ ಬಿಟ್ಬಿಡಬೇಕು. ಇದು ಇದೇ ಥರ ಇಲ್ಲೇ ಅದು ಬೇಯ್ತಾ ಇರ್ಬೇಕಾದ್ರೆ ಐಟಮ್ಸ್ಗಳ್ನ ಹಾಕ್ತಾ ಹಾಕ್ತಾ ಹೋಗೋದ್ರಿಂದ ಸಪ್ರೇಟಾಗಿ ಒಗ್ಗರಣೆ ಕೊಡಲ್ಲ ಇದಕ್ಕೆ ನಾವು. ಆಮೇಲೆ ಅದು ಮಿಕ್ಸಿ ಮಾಡಿದ್ವಲ್ಲ ಮೆಣಸಿನ್ಕಾಯಿ ಆಮೇಲೆ ಕೊತ್ತಂಬರಿ ಬೆಳ್ಳುಳ್ಳಿದೆಲ್ಲ ಅದನ್ನು ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಕೈ ಆಡಿಸ್ಬೇಕು. ಈ ಥರ ಐಟಮ್ಸ್ ಹಾಕಿ ಹಾಕಿ ಕೈ ಆಡಿಸ್ತಾ ಇರೋದಷ್ಟೆ. ಆಮೇಲೆ ಒಂದಿಷ್ಟು ಜೀರಿಗೆ, ಒಂದಿಷ್ಟು ಅರಿಶಿನ, ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ. ನಾವು ಖಾರ ಜಾಸ್ತಿ ಆಗಬಹುದು, ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಹೆಲ್ಪ್ ಆಗಲಿ ಅಂತ ಒಂದಿಷ್ಟು ಚಿಟಿಕೆಯಷ್ಟು, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಅದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಆ ಥರ ಅವಾಯ್ಡ್ ಮಾಡ್ಬೋದು. ಡಯಟ್ ಮಾಡ್ಬೇಕಾರೆಲ್ಲ ನಾವು ಅವಾಯ್ಡ್ ಮಾಡ್ಕೋತೀವಿ, ಮಕ್ಕಳಿಗೋಸ್ಕರ ಹಾಕಿದ್ದೀವಿ ಅಷ್ಟೇ. ಒಂದಿಷ್ಟೇ ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗೋಷ್ಟು. ಆಮೇಲೆ ಚೆನ್ನಾಗಿ ಬಾಡಿಸ್ಕೊಂಬಿಟ್ರೆ ಅಷ್ಟೇ, ಇನ್ನೇನಿಲ್ಲ, ಪಲ್ಯ ರೆಡಿಯಾಗೋಯ್ತು. 2 ನಿಮಿಷ ವೀಡಿಯೋ ಆಗಿದೆ, ಮಾಡೋಕ್ಕೊಂದು 15 ನಿಮಿಷ ಸಾಕಾಗ್ಬೋದು. ಎಲ್ಲ ಹೆಚ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕೂಗಿ ಎಲ್ಲ ಸೇರಿ. ವಿಡಿಯೋ ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಲೆನ್ಸ್ಡ್ ಡಯಟ್ಗೆ ಒಂದು ಬೆಸ್ಟ್ ಪಲ್ಯ ತೋರಿಸ್ಕೊಟ್ಟಿದ್ದೀನಿ, ಎಲ್ಲರೂ ನೋಡಿ. Thank you.